ದಾವಣಗೆರೆಯ ದೃಶ್ಯಕಲಾ ಮಹಾವಿದ್ಯಾಲಯದಲ್ಲಿ ಪ್ರೆಶರ್ಸ್ ಡೇ ಕಾರ್ಯಕ್ರಮ. ದಾವಣಗೆರೆಯ ದೃಶ್ಯಕಲಾ ಮಹಾವಿದ್ಯಾಲಯದಲ್ಲಿ ಫ್ರೆಶರ್ಸ್ ಡೇ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದೃಶ್ಯಕಲಾ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಜಯರಾಜ್ ಎಂ ಚಿಕ್ಕಪಾಟೀಲ್ ಅವರು ಸಮಾರಂಭದಲ್ಲಿ ಅಧ್ಯಕ್ಷತೆ ಮತ್ತು ವಿದ್ಯಾರ್ಥಿ ಸಂಘದ ಲಾಂಛನ ಬಿಡುಗಡೆ ನೆರವೇರಿಸಿದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ದೃಶ್ಯಕಲಾ ಮಹಾವಿದ್ಯಾಲಯದ ಬೋಧನಾ ಸಹಾಯಕ ಡಾಕ್ಟರ್ ಸಂತೋಷ್ ಕುಮಾರ್ ಕುಲಕರ್ಣಿ ಉದ್ಘಾಟಿಸಿದರು. ದೃಶ್ಯಕಲಾ ಮಹಾವಿದ್ಯಾಲಯದ ಮತ್ತೋರ್ವ ಬೋಧನಾ ಸಹಾಯಕ ದತ್ತಾತ್ರೇಯ ಎನ್ ಭಟ್ ಅತಿಥಿಗಳಾಗಿ ಭಾಗವಹಿಸಿದ್ದರು. ಹೊಸದಾಗಿ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಹಿರಿಯ ವಿದ್ಯಾರ್ಥಿಗಳು ಸಸಿಗಳನ್ನು ನೀಡುವ ಮೂಲಕ ಸ್ವಾಗತಿಸಿ, ಹೊಸ ವಿದ್ಯಾರ್ಥಿಗಳಿಂದಲೇ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ವಿಶೇಷವಾಗಿತ್ತು. ದಾವಣಗೆರೆಯ ದೃಶ್ಯಕಲಾ ಮಹಾವಿದ್ಯಾಲಯದ ಪ್ರಸ್ತುತ ಶೈಕ್ಷಣಿಕ ಸಾಲಿನ ವಿದ್ಯಾರ್ಥಿ ಸಂಘಕ್ಕೆ ಮಾರ್ಗದರ್ಶನ ನೀಡುವ ಅಧ್ಯಾಪಕ ವೃಂದದ ಪದಾಧಿಕಾರಿಗಳಾದ ಡಾಕ್ಟರ್ ಜಯರಾಜ್ ಚಿಕ್ಕಪಾಟೀಲ್, ಡಾಕ್ಟರ್ ಸಂತೋಷ್ ಕುಮಾರ್ ಕುಲಕರ್ಣಿ, ದತ್ತಾತ್ರೇಯ ಎನ್ ಭಟ್, ಡಾಕ್ಟರ್ ಸತೀಶ್ ಕುಮಾರ್ ಪಿ ವಲ್ಲೇಪುರೆ, ರಂಗನಾಥರಾವ್ ಕುಲಕರ್ಣಿ, ನವೀನ್ ಕುಮಾರ್ ಎ, ಶಿವಶಂಕರ್ ಸುತಾರ್, ಪ್ರಮೋದ್ KV, doctor MK Girish Kumar, Harish SH, Arun R, ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳಾದ ಮಧು ಹಿರೇಮಠ, ಹರೀಶ್, ಆದಿತ್ಯ, ಮಣಿಕಂಠ, ಸುಷ್ಮಿತಾ ಉಪಸ್ಥಿತರಿದ್ದರು.
ಇವತ್ತು ನಾವು ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ವರ್ಷದ ವಿದ್ಯಾರ್ಥಿ ಸಂಘದ ಕಾರ್ಯಕ್ರಮದಲ್ಲಿ ಅನೇಕ ಒಂದು ವೈವಿಧ್ಯಮಯವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಪ್ರಪ್ರಥಮವಾಗಿ ವಿದ್ಯಾರ್ಥಿ ಸಂಘಕ್ಕೆ ಇದುವರೆಗೂ ಯಾವುದೇ ಒಂದು ಲಾಂಛನ ಇರಲಿಲ್ಲ. ಸೊ ಈ ವರ್ಷ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಮಾಹಿತಿಯನ್ನು ಸರ್ಕ್ಯುಲೇಟ್ ಮಾಡಿ, ಆಸಕ್ತ ವಿದ್ಯಾರ್ಥಿಗಳನ್ನು ಅನೇಕ ರೀತಿಲಿ ಲಾಂಛನವನ್ನು ರಚನೆ ಮಾಡಿ ಸಬ್ಮಿಟ್ ಮಾಡಿರ್ತಾರೆ. ಅದರಲ್ಲಿ ಮೂರು ಜನ ಒಂದು ಸಂಪನ್ಮೂಲ ವ್ಯಕ್ತಿಗಳು, ಎಕ್ಸ್ಪರ್ಟನ್ನು ಆಯ್ಕೆ ಮಾಡಿ ಒಂದು ಲಾಂಛನವನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆ ಅನೇಕ ವರ್ಷಗಳಿಂದ, ಸುಮಾರು ಒಂದು 25-30 ವರ್ಷಗಳಿಂದ ಅಸೋಸಿಯೇಷನ್ ಅಂದರೆ ವಿದ್ಯಾರ್ಥಿ ಸಂಘದ ಮಹಿಳಾ ಅಧ್ಯಕ್ಷರು ಯಾರೂ ಆಗಿರಲಿಲ್ಲ. ಸೊ ಈ ವರ್ಷ ನಾವು ಮಹಿಳಾ ಅಧ್ಯಕ್ಷರೇ ಆಗಬೇಕಂತಲೇ ಅಪೇಕ್ಷೆ ಪಟ್ಟಿವಿ. ಅದರಂತೆ ಎಲ್ಲ ವಿದ್ಯಾರ್ಥಿಗಳು ಸಹಕಾರ ನೀಡಿ ಮಹಿಳಾ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಂದ ಮಹಾವಿದ್ಯಾಲಯದ ಆವರಣದಲ್ಲಿ ಸುಮಾರು ಒಂದು 40ರಿಂದ 50 ಗಿಡ ಮರಗಳನ್ನು ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಅದನ್ನೇ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಬಯಸುವಾಗ ಆ ಗಿಡ ಮರಗಳನ್ನೇ ಕಾಣಿಕೆಯಾಗಿ ನೀಡಿ, ಅವರು ಇಲ್ಲಿ ಅಭ್ಯಾಸ ಮಾಡಿ 4 ವರ್ಷದ ಹೋಗೋದ್ರ ಒಳಗಡೆನೆ ಆ ಗಿಡ ಮರಗಳನ್ನು ಬೆಳೆಸಿ ಅವರು ಈ ಕಾಲೇಜಿಗೆ ಅದೇ ಅವರ ಕಾಣಿಕೆ ಅಂತ ನಾವು ಭಾವಿಸಿ ಅವರನ್ನು ಅದನ್ನು ಕಾಣಿಕೆಯಾಗಿ ನೀಡಿದ್ದೀವಿ. ಅವರಿಗೆ ಅದರ ಜವಾಬ್ದಾರಿ ಕೊಟ್ಟಿದ್ದೇವೆ. ಅಂದರೆ 4 ವರ್ಷದಲ್ಲಿ ಆ ಗಿಡ ಮರಗಳನ್ನು ಅವರು ನೆಟ್ಟು ಬೆಳೆಸ್ಬೇಕಂತೇಳಿ. ಹಾಗೆಯೇ ಒಟ್ಟು ಈ ಒಂದು 60ನೇ ವರ್ಷದ ಕಾರ್ಯಕ್ರಮ ಇರೋದರಿಂದ ಈ ವರ್ಷ ಅದೇ ವಿದ್ಯಾರ್ಥಿಗಳನ್ನು ಇಟ್ಕೊಂಡು ನಾವು ವರ್ಷ ಪೂರ್ತಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಚಿತ್ರಕಲಾ ಕಾರ್ಯಕ್ರಮ, ವಿವಿಧ ಕಾರ್ಯಕ್ರಮಗಳನ್ನು ಅಸೋಸಿಯೇಷನ್ದವರು ನಮ್ಮಲ್ಲಿ ಬಂದು ಬೇಡಿಕೆ ಇಟ್ಟಿದ್ದಾರೆ. ಆ ಅಸೋಸಿಯೇಷನ್ನ ಬೇಡಿಕೆಗಳನ್ನು ನಮ್ಮ ಅಧ್ಯಾಪಕರು ಮತ್ತು ಅಸೋಸಿಯೇಷನ್ನವರು ಮತ್ತೆ ಒಂದೆರಡು ಮೀಟಿಂಗ್ ಮಾಡಿ ಮುಂದಿನ ದಿನಗಳಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ಅಪೇಕ್ಷೆ ಮಹಾವಿದ್ಯಾಲಯಕ್ಕೆ ಇದೆ.
ಪ್ರಸ್ತುತ ಈ ವಿದ್ಯಾರ್ಥಿ ಸಂಘದ ಒಂದು ಫ್ರೆಷರ್ಸ್ ಡೇ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ನಾನು ಪಾಲ್ಗೊಂಡು ಮಾತಾಡಿದ್ದೀನಿ. ಇದು ವಿನೂತನವಾದಂಥ ಒಂದು ಸಂದರ್ಭ, ನಮಗೂ ಕೂಡ ಇದೊಂದು ಹೊಸ ಅನುಭವ ಕೊಡುವಂಥ ಸಂದರ್ಭ. ಇಲ್ಲಿ ನಾವು ಇದನ್ನು ಯಾಕೆ ಆಯೋಜನೆ ಮಾಡಿದ್ದೀವಿ ಅಂತಂದರೆ, ಬೇರೆ ಬೇರೆ ಸ್ಥಳಗಳಿಂದ ನಮ್ಮ ಕಾಲೇಜಿಗೆ ವಿದ್ಯಾರ್ಥಿಗಳು ಕಲೀಲಿಕ್ಕೆ ಅಂತ ಬರ್ತಾರೆ. ಇದೆಲ್ಲ ಅವರಿಗೆ ಒಂಥರ ಅಪರಿಚಿತವಾದಂತಹ ಸ್ಥಳ ಆಗಿರ್ತದೆ. ಅಂಥವರಲ್ಲಿ ಒಂದು ಆತ್ಮವಿಶ್ವಾಸವನ್ನು ಮೂಡಿಸೋದು, ಆಮೇಲೆ ಹಿರಿಯ ವಿದ್ಯಾರ್ಥಿಗಳು ಮತ್ತು ಕಿರಿಯ ವಿದ್ಯಾರ್ಥಿಗಳ ಜೊತೆ ಪರಸ್ಪರ ಸಹೋದರ ಭಾವ, ಸಹೋದರಿ ಭಾವವನ್ನು ಮೂಡಿಸಿ ಪರಸ್ಪರ ಕಲೆಯ ಸಂಬಂಧದಲ್ಲಿ ಅವರು ವಿಚಾರ ವಿನಿಮಯ ಮಾಡಿಕೊಳ್ಳುವಂಥ ಒಂದು ವಾತಾವರಣ ಕಲ್ಪನೆ ಮಾಡೋದು. ಆಮೇಲೆ ವಿದ್ಯಾರ್ಥಿಗಳು, ಉಪನ್ಯಾಸಕರು ಮತ್ತು ಪ್ರಾಚಾರ್ಯರು, ಹಾಗೆ ನಮ್ಮ ಮಹಾವಿದ್ಯಾಲಯದ ಕಚೇರಿಯ ನೌಕರ ವರ್ಗ, ಇವರೆಲ್ಲರ ಜೊತೆ ಒಂದು ಆತ್ಮೀಯ ಒಡನಾಟವನ್ನು ಏರ್ಪಡಿಸಲಿಕ್ಕೆ ಒಂದು ಸಂಕಲ್ಪಿತ ವೇದಿಕೆಯಾಗಿ, ಮುನ್ನುಡಿಯ ವೇದಿಕೆ ನಾವು ಫ್ರೆಷರ್ಸ್ ಡೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಾವು ಹೊಸ ವಿದ್ಯಾರ್ಥಿಗಳಿಗೆ ಆತ್ಮವಿಶ್ವಾಸವನ್ನು ತುಂಬುವಂಥ, ಅವರಲ್ಲಿ ಕಲೆಯನ್ನು ಕಲೀಲಿಕ್ಕೆ ಹೆಚ್ಚಿನ ಸ್ಫೂರ್ತಿಯನ್ನು ತುಂಬುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಆ ರೀತಿಯ ಸಂದೇಶವನ್ನು ನಾವು ಕೊಟ್ಟಿದ್ದೀವಿ. ನಮ್ಮ ಪ್ರಾಚಾರ್ಯರು ಕೂಡ ಆ ಸಂದೇಶವನ್ನು ಕೊಟ್ಟಿದ್ದಾರೆ. ನಾವು ಕೂಡ ಒಂದು ಅತಿಥಿ ಭಾಷಣದಲ್ಲಿ ಆ ರೀತಿಯ ನುಡಿಯನ್ನು ನುಡಿದ್ದೀವಿ. ಇದು ಒಂದು ರೀತಿಯ ಒಳ್ಳೆಯ ಉಪಕ್ರಮ ಆಗ್ತದೆ. ಕಲೆಯ ದೃಷ್ಟಿಯಿಂದ ಒಂದು ರೀತಿಯ ಸಕಾರಾತ್ಮಕ ಬೆಳವಣಿಗೆ ಕಾರಣ ಆಗ್ತದೆ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.